ನಮಸ್ಕಾರ ಸ್ನೇಹಿತರೆ, ಕೆಲವು ಗಾಡಿಗಳದ್ದು ವಯಸ್ಸಾಗ್ತಾ ರೇಟ್ ಕಡಿಮೆ ಆದರೆ ಈ ಗಾಡಿಗಳದ್ದು ವಯಸ್ಸಾಗ್ತಾ ರೇಟ್ ಜಾಸ್ತಿ ಆಗ್ತಾ ಇದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಒಂದು ಕಾಲದಲ್ಲಿ ಪಡ್ಡೆ ಹುಡುಗರ ಫೇವ್ರೆಟ್ ಚಾಯ್ಸ್ ಈ ಯಮಹಾ ಆರ್ ಎಕ್ಸ್ ಸೀರೀಸ್. ಈ ನೈಂಟೀಸ್ ಕಿಡ್ಸಿಗೆ ಸೂಪರ್ ಬೈಕ್ಗಿಂತ ಜಾಸ್ತಿ ಕ್ರೇಜ್ ಕೊಟ್ಟಿದ್ದು ಈ ಆರ್ ಎಕ್ಸ್ ಸೀರೀಸ್ ಬೈಕ್ ಅಂತ ಆರಾಮಾಗಿ ಹೇಳ್ಬೋದು. ಆರ್ ಎಕ್ಸ್ನ ಗತಕಾಲ ಶುರುವಾಗಿದ್ದು ಬರೋಬ್ಬರಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ. ಮೊದಲು ಬಂದಿದ್ದು ಆರ್ ಎಕ್ಸ್ ಹಂಡ್ರೆಡ್, ನಂತರ ಇದ್ರ ಅಣ್ತಮ್ಮ R X Z, R X one thirty five ಅಂತೆಲ್ಲ, ಆರ್ ಎಕ್ಸ್ ಜಿ ಅಂತೆಲ್ಲ ಬಂದವು.
R X hundred introduce ಆಗೋಕ್ಕೆ ಮೇಯ್ನ್ ರೀಸನ್ ಈ ಸುಜುಕಿ ಎ ಎಕ್ಸ್ ಹಂಡ್ರೆಡ್. ಅಲ್ಲಿಯವರೆಗೂ twin cylinder higher C C ಗಾಡಿಗಳನ್ನ, ಅಂದರೆ ಆರ್ ಡಿ ತ್ರೀ ಫಿಫ್ಟಿ ಎಲ್ಲ ಮಾಡ್ತಾ ಇದ್ದ ಯಮಹಾಗೆ ಈ hundred C C daily commuter ಬೈಕ್ನ ರುಚಿ ತೋರಿಸ್ಕೊಟ್ಟಿದ್ದು ತನ್ನ ಕಾಂಪಿಟೇಟರ್ ಸುಜುಕಿ.
ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೂ ಇದ್ರ ದರ್ಬಾರ್ ಜೋರಾಗೇ ನಡೀತು. ಸಾವಿರದ ಒಂಬೈನೂರ ತೊಂಬತ್ತಾರರ ನಂತರ R X one thirty five, R X Z ಇದಕ್ಕಿಂತ ಜಾಸ್ತಿನೇ ಸೌಂಡ್ ಮಾಡ್ತು. ಎರಡು ಸಾವಿರದ ಐದರಲ್ಲಿ ಈ ಕಂಪ್ಲೀಟ್ ಆರ್ ಎಕ್ಸ್ ಸೀರೀಸ್ಗಳು, ಆರ್ ಎಕ್ಸ್ ಝೆಡ್ ಆಗಿರಲಿ, ಆರ್ ಎಕ್ಸ್ ಹಂಡ್ರೆಡ್ ಆಗಿರಲಿ, R X one thirty five ಆಗಿರಲಿ, ಎಲ್ಲ ಗಾಡಿಗಳು ಕಂಪ್ಲೀಟ್ ಪ್ರೊಡಕ್ಷನ್ ನಿಲ್ತು. ಯಾಕೆ ನಿಲ್ತು ಅಂತ ತಿಳ್ಕೊಬೇಕಾ? ಮೇಯ್ನಾಗಿ ಅವನತಿ ಆಗೋಕ್ಕೆ ಎರಡು ರೀಸನ್ ಇದೆ. ಒಂದು ಎಮಿಷನ್ ನಾರ್ಮ್ಸ್, ಮತ್ತೊಂದು ಮೈಲೇಜ್. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂಡಿಯಾದಲ್ಲಿ ಫೋರ್ ಸ್ಟ್ರೋಕ್ ಬೈಕ್ ಇಂಟ್ರೊಡ್ಯೂಸ್ ಆಗುತ್ತೆ. ಹೀರೋ ಹೊಂಡಾ ಕೊಲಾಬ್ರೇಷನ್ ಒಳಗೆ ಸಿ ಡಿ ಹಂಡ್ರೆಡ್ ಅನ್ನೋ ಬೈಕ್ ಇಂಟ್ರೊಡ್ಯೂಸ್ ಆಗುತ್ತೆ. ಅವತ್ತಿನ ದಿನಕ್ಕೆ ಆ ಗಾಡಿ ಅಷ್ಟೊಂದು ಫೇಮಸ್ ಆಗಿರೋದಿಲ್ಲ. ಅದು ಫೇಮಸ್ ಆಗೋಕ್ಕೆ ಸರಿಸುಮಾರು ಹದಿನಾಲ್ಕು ಹದಿನೈದು ವರ್ಷ ತೊಗೊಳತ್ತೆ. ಸಾವಿರದ ಒಂಬೈನೂರ ತೊಂಬತ್ತರ ಲೇಟ್, ಅಂದರೆ ಲೇಟ್ ನೈಂಟೀಸ್ ಅಂತ ಏನು ಕರಿತೀವಿ, ಆ ಸಮಯದಲ್ಲಿ ಆ ಗಾಡಿ ಫೇಮಸ್ ಆಗುತ್ತೆ. ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಮೈಲೇಜ್ ಕೊಡ್ತಿದ್ದಂಥ ಈ ಗಾಡಿ ಮುಂದೆ ಎಂಬತ್ತು ಕಿಲೋಮೀಟ್ರ್ ಕೊಡುವಂತಹ Hero Honda C D hundred ಗಾಡಿ ಜನಗಳಿಗೆ ಇಷ್ಟ ಆಗುತ್ತೆ. ಆವತ್ತಿನ ದಿನಕ್ಕೆ ಪೆಟ್ರೋಲ್ ಪ್ರೈಸ್ ಕೂಡ ಜಾಸ್ತಿ ಆಗೋಕ್ಕೆ ಶುರು ಆಗಿರೋದ್ರಿಂದ ಜನಗಳ ಮನಸ್ಸು ಟೂ ಸ್ಟ್ರೋಕ್ ಇಂಜಿನಿಂದ ಫೋರ್ ಸ್ಟ್ರೋಕ್ ಇಂಜಿನ್ ಕಡೆ ವಾಲತ್ತೆ. ಹಾಗೆಯೇ ಆವತ್ತಿನ ದಿನಕ್ಕೆ ಅಂದರೆ ಎರಡು ಸಾವಿರ ಇಸ್ವಿಯಲ್ಲಿ ಇಂಡಿಯಾ ಟೂ ತೌಸಂಡ್ ಅನ್ನೋ ನಾರ್ಮ್ಸ್, ಎಮಿಷನ್ ನಾರ್ಮ್ಸ್ ಬರುತ್ತೆ. ಇವತ್ತಿನ ನಾವು ಬಿ ಎಸ್ ಅಂತ ಏನು ಕರಿತೀವಿ, ಅವತ್ತಿಗೆ ಇಂಡಿಯಾ ಟೂ ತೌಸಂಡ್ ಅಂತ ಹೆಸರಿತ್ತು. ಸೊ ಆ ನಾರ್ಮ್ಸು ಈ ಟೂ ಸ್ಟ್ರೋಕ್ಗಳ ಬೈಕಿಗೆ ಒಂಥರ ಮುಳ್ಳಾಗತ್ತೆ. ಆ ಒಂದು ಸ್ಟ್ರಿಂಜೆಂಟ್ ಎಮಿಷನ್ ನಾರ್ಮ್ಸಿಗೆ ಟೂ ಸ್ಟ್ರೋಕ್ ಇಂಜಿನ್ಗಳ ಮ್ಯಾನುಫ್ಯಾಕ್ಚರರ್ಗಳ ಏನಿದ್ರು ಅವರು ಅದನ್ನು ಮ್ಯಾಚ್ ಮಾಡೋಕ್ಕಾಗ್ತಾ ಇದ್ದಿಲ್ಲ. ಸೊ ಅವತ್ತಿಗೆ ಇದರ ಅವನತಿ ಶುರು ಆಗುತ್ತೆ. ಹಾಗಾದರೆ ಇದೊಂದೇ ಅವನತಿ ಆಯಿತಾ? ಇಲ್ಲ, ಇದ್ರ ಜೊತೆಗೆ ಇನ್ನೂ ಹಲವಾರು ಬೈಕ್ಗಳು ಭೂಗತ ಆಯಿತು. For example S D, R D three fifty, Samurai, Shogun, ಸುಜುಕಿಯವ್ರದ್ದು Samurai Shogun. So ಈ ಎಲ್ಲ ಗಾಡಿಗಳು ಸರಿಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಐದು ಆರರ ವರ್ಷಗಳ ಅಂಚಿನಲ್ಲಿ ಸಂಪೂರ್ಣವಾಗಿ ಪ್ರೊಡಕ್ಷನ್ ಸ್ಟಾಪ್ ಆಗುತ್ತೆ. ನನಗೇನು ಅನ್ಸುತ್ತೆ ಅಂದರೆ ತೊಂಬತ್ತರ ಆಸೆಗಳು ಮತ್ತೆ ಹುಟ್ಟಿದೆ ಅಂತ ಅನ್ಸುತ್ತೆ. ಸೊ ಆಗಿನ ಜನ್ರೇಷನ್ನು ಸ್ವಲ್ಪ ಮೈಲೇಜಿಗೆ ಮನ್ಸು ಮಾಡಿದರು. ಮತ್ತು ಈಗ ಈಗಿನ ಜನ್ರೇಷನ್ನು ಅಂದರೆ ನೈಂಟೀಸ್ ಕಿಡ್ಸ್ ಅಂತ ನಾವೇನು ಹೇಳ್ತೀವಿ, ಸೊ ಆ ಜನ್ರೇಷನಿಗೆ ಮತ್ತೆ ಮೈಲೇಜ್ಗಿಂತ ಜಾಸ್ತಿ ಒಂದು Legacy ಗಾಡಿಗಳ ಮೇಲೆ ಮನಸ್ಸಾಗಿದೆ ಅನ್ಸುತ್ತೆ. ತುಂಬ ಜನ ಅವತ್ತಿನ ಗಾಡಿಗಳನ್ನ ಸ್ಟಾಕಲ್ಲಿ ಚೆನ್ನಾಗಿ ಇಟ್ಕೊಂಡಿರೋಂಥವ್ರು ಈಗ ಈಗಿನ ಯುವಕರು ಮತ್ತೆ ತೊಗೊಂಡು ಅದರದ್ದು ಲೆಗಸಿನ ಉಳಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದ್ರ ಇಂಜಿನ್ ಸ್ಪೆಕ್ ಬಗ್ಗೆ ಹೇಳೋದಾಯ್ತು ಅಂತ ಹೇಳಿದ್ರೆ ninety eight point two C C two stroke engine ಇದೆ. ಸೊ ಅದ್ರ ಜೊತೆಗೆ ಅದು eleven point two H P power produce ಮಾಡುತ್ತೆ, ten point four five nanometer torque ಇರುತ್ತೆ. ಟಾಪ್ ಸ್ಪೀಡು ಒಂದು ಅಂದಾಜು ನೂರರಿಂದ ನೂರ ಹತ್ತು ಹೋಗ್ಬೋದು. ಫೋರ್ ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಸೊ ಇವತ್ತಿನ ಜನ್ರೇಷನಿಗೆ ಈ ಒಂದು ಸ್ಪೆಕ್ಕು ತುಂಬಾ ಲೋ ಅನ್ಸ್ಬೋದು, ಬಟ್ ಟೂ ಸ್ಟ್ರೋಕ್ ಇಂಜಿನ್ ಆಗಿರೋದ್ರಿಂದ ಇದ್ರದ್ದು ಪಿಕಪ್ಪು ತುಂಬಾ ಚೆನ್ನಾಗಿರತ್ತೆ. ಓ ಅದು ಇದರ ಇಂಜಿನ್ ಸ್ಪೆಕ್ ಬಗ್ಗೆ. ಇನ್ನು tank capacity ten point two litres, mileage ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಅಂದ್ಕೊಂಡ್ರೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಕಿಲೋಮೀಟ್ರು ಹೋಗ್ಬೋದು. ಹೋಗೋಷ್ಟರಲ್ಲಿ ಪೆಟ್ರೋಲು ಖಾಲಿ ಆಗುತ್ತೆ, ನಮ್ಮ ಜೋಬು ಖಾಲಿ ಆಗುತ್ತೆ.
And rain some father Govinda Govinda.
ಈ ಸ್ಪೆಕ್ಕು ಇದನ್ನೆಲ್ಲ ಕೇಳ್ಬಿಟ್ಟು ನಮ್ಮ ಜೆನ್ಜಿ ಹುಡುಗರು ಏನಿರ್ತಾರೆ ಅನ್ಕೊಬೋದು, ಇದು ಒಂದು ಗಾಡಿನ, ಇದು ಒಂದು ಸ್ಪೆಕ್ಕ ಅಂತ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಬಟ್ ಇದನ್ನು ಓಡಿಸಿದವರಿಗೆ ಗೊತ್ತು, ಇದ್ರ Legacy ತಿಳ್ಕೊಂಡವರಿಗೆ ಗೊತ್ತು ಇದ್ರ ಗಮ್ಮತ್ತೇನು ಅಂತ. ಇನ್ನು ಈ ಗಾಡಿಗಳ ಬಗ್ಗೆ, ಗಾಡಿ ಓನರ್ಸ್ಗಳ ಬಗ್ಗೆ ಹೇಳೋದಾಯ್ತಂದರೆ ಇಬ್ಬರು ಫ್ರೆಂಡ್ಸು. ಸೊ ಒಂದು ಗಾಡಿ ರೆಡ್ ಕಲರಲ್ಲಿತ್ತು, ಇನ್ನೊಂದು ಗಾಡಿ ಬ್ಲೂ ಕಲರಲ್ಲಿತ್ತು. ಸೊ ರೀಪೇಂಟ್ ಮಾಡಿಸಿದ್ದಾರೆ. ಇನ್ನು ಇಂಜಿನ್ನು ಆಗಲಿ ಅಥವಾ ಸೈಲೆನ್ಸರ್ ಆಗಲಿ ಎಲ್ಲ ಸ್ಟಾಕಲ್ಲೇ ಇರೋಂಥ ಇದಿದೆ. ಆದಷ್ಟು ಗಾಡಿ ಸ್ಟಾಕಲ್ಲೇ ಇದೆ, ಅಂತ ಏನು ಮೇಜರ್ ವರ್ಕ್ ಮಾಡಿಲ್ಲ. ಇಂಜಿನ್ ಕೂಡ ಪೋರ್ಟ್ ಆಗಲಿ ಅಥವಾ ಏನೂ ಮಾಡಿಸಿಲ್ಲ. ಸೊ ಸ್ಟಾಕ್ ಕಂಡೀಷನ್ಲಿದೆ. ಈವನ್ ಒಂದು ಗಾಡಿದ್ದು ಸ್ವಿಚಸ್ ಕೂಡ ರೆಗ್ಯುಲರ್, ಅಂದರೆ ಸ್ಟಾಕಿನ್ ಸ್ವಿಚಸ್ಸೇ ಇದೆ. ಒರಿಜಿನಲ್ ಓನರು ಈ ಗಾಡಿಗಳನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಅಂತ ಹೇಳ್ಬೋದು. ಮೋಸ್ಟ್ಲಿ ಅವತ್ತಿನ ಯುವಕರು ಇವಾಗ ಯೂಸ್ ಮಾಡೋಕ್ಕಾಗದೆ ಇದನ್ನು ಮಾರಿದ್ದಾರೆ. ಸೊ ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸು ಒಂದೇ ಥರ ಗಾಡಿನ ಮೇಂಟೈನ್ ಮಾಡೋದಕ್ಕೋಸ್ಕರ ರೀಕಲರ್ ಮಾಡಿಕೊಂಡು ಚೆನ್ನಾಗೇ ನೋಡ್ಕೊತಾ ಇದ್ದಾರೆ. ಇನ್ನು ಈ ಸೌಂಡ್ ಬಗ್ಗೆ ಹೇಳೋದಾಯ್ತಂದರೆ ಇದ್ರ ಸೌಂಡು ಸ್ವಲ್ಪ ಸೈಲೆನ್ಸರ್ ಲೀಕ್ ಇರೋದ್ರಿಂದ ಸ್ವಲ್ಪ ಟೆನ್ನಿಸ್ ಕೃಷ್ಣ ಥರ ವಾಯ್ಸ್ ಬರ್ತಾ ಇದೆ. ಇನ್ನು
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಆ್ಯಕ್ಚುಲಿ ಇದ್ರ ಸೌಂಡು ಕರೆಕ್ಟಾಗಿ ಬರ್ತಾ ಇದೆ. ಆ್ಯಕ್ಚುಲಾಗಿ ಈ ಥರ ಸೌಂಡು ನೀವು ಕೇಳ್ಬೋದು. ನೀವು ನೋಡೋದಾದರೆ ಎಮಿಷನ್ ನಾರ್ಮ್ಸ್ ಯಾಕೆ ಸ್ಟ್ರಿಕ್ಟ್ ಆಯಿತು ಅಂತ ನೀವು ನೋಡ್ಬೋದು. ಇದ್ರದ್ದು ಇದ್ರಲ್ಲಿ ಬರ್ತಾ ಇದೆ ಅಂತ ಹೊಗೆ ಎಷ್ಟಿತ್ತು ಅಂತ ನೀವು ನೋಡ್ಬೋದು. ಅಂದರೆ ಈ ಆರ್ ಎಕ್ಸ್ ಹಂಡ್ರೆಡಲ್ಲಿ ಈ ಥರ ಇತ್ತು. ಇದು ನೆಕ್ಸ್ಟ್ ವರ್ಷನ್ಗಳಲ್ಲಿ ಇವನ್ ಕ್ಯಾಟಲಿಟಿಕ್ ಕನ್ವರ್ಟರ್ ಎಲ್ಲ ಹಾಕಿದ್ರು ಅಂತ ನಾನೆಲ್ಲ ಓದಿದೆ, ಬಟ್ not sure, ಅದ್ರ ಬಗ್ಗೆ ಇನ್ನೂ ರಿಸರ್ಚ್ ಮಾಡಬೇಕು. ಬಟ್ ಇದ್ರದ್ದು ಪೊಲ್ಯೂಷನ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಒಂಥರ ಈ ಸೊಳ್ಳೆ ಹೊಡೆಯೋ ಮಿಷಿನ್ಗಳು ಬರ್ತಾವಲ್ಲ, ಆ ರೀತಿ ಹೊಗೆ ಬರ್ತಾಯಿತ್ತು. ಸೊ ಈಗಿನ ಜನ್ರೇಷನ್ ಮಕ್ಕಳೆಲ್ಲ ಆರ್ಗ್ಯುಮೆಂಟ್ ಮಾಡ್ತಾ ಇರ್ತಾರೆ, Kawasaki, B M W great ಅಥವಾ ಹಯಾಬುಸಾ ಗ್ರೇಟು, ಸೊ ಇನ್ಯಾವುದೋ ಡುಕಾಟಿ ಗ್ರೇಟು, ಆ ರೀತಿ ಈಗಿನ ಮಕ್ಕಳೆಲ್ಲ ಆರ್ಗ್ಯುಮೆಂಟ್ಸ್ ಮಾಡ್ತಾ ಇರ್ತಾರೆ, ವಾದ ವಿವಾದ ಮಾಡ್ಕೊತಾ ಇರ್ತಾರೆ. ಸೊ ನಮ್ಮ ಜನ್ರೇಷನಲ್ಲಿ ಅಂದರೆ ಆಗಿನ ಜನ್ರೇಷನಲ್ಲಿ ಕೂಡ ಇದೇ ಥರ ಆರ್ಗ್ಯುಮೆಂಟ್ಸ್ಗಳು ನಡೀತಾ ಇತ್ತು. ಸೊ ಆರ್ ಎಕ್ಸ್ ಹಂಡ್ರೆಡ್ಗೆ ಗ್ರೇಟು ಅಂತ ಕೆಲವರು, ರಾಯಲ್ ಎನ್ಫೀಲ್ಡ್ ಗ್ರೇಟು ಅಂತ, ಅಥವಾ Shogun ಗಾಡಿ ಸಮುರಾಯ್ದು ಗ್ರೇಟು ಅಂತ. ಸೊ ಇವುಗಳ ಮಧ್ಯೆ ಕಾಂಪಿಟೇಷನ್ ನಡೀತಾ ಇತ್ತು, ಡ್ರ್ಯಾಗ್ ರೇಸ್ ಮಾಡ್ತು. ಇವೊಂದು ಅವೆಲ್ಲ ಡಿಫ್ರೆಂಟ್ ಕ್ಯಾಟಗರಿಯಲ್ಲಿ ಇದ್ದರೂ ಡ್ರ್ಯಾಗ್ ರೇಸ್ ನಡೀತಾ ಇತ್ತು. ಆದರೂ ಎಲ್ಲ ಈ ರೇಸ್ಗಳು ಅಂತ ವಿಷಯ ಬಂದಾಗ ಈ ಶಾರ್ಟ್ ರೇಸ್ ಅಂತ ಏನಿರುತ್ತೆ ಅದರೊಳಗೆ R X hundred, R X ಸೀರೀಸ್ಗಳು ಅಥವಾ ಈವನ್ Shogun ಗಾಡಿಗಳು ತುಂಬ ಲೀಡ್ ಮಾಡ್ತಾಯಿತ್ತು, ತುಂಬ ಫೇಮಸ್ ಕೂಡ ಆಗಿದ್ವು. ಅದಕ್ಕೋಸ್ಕರ ಆ ಜನ್ರೇಷನ್ ಮಕ್ಕಳಿಗೆ, ಅಂದರೆ ಆ ಜನ್ರೇಷನ್ ಮಕ್ಕಳು ಅಂದರೆ ನಮ್ಮಂಥವರಿಗೆ ಈ ಗಾಡಿಗಳು ತುಂಬಾ ಕ್ರೇಜ್ ಕ್ರಿಯೇಟ್ ಮಾಡಿತ್ತು. ನಮ್ಮ ಜನ್ರೇಷನ್ ಫಿಲಮ್ಗಳನ್ನೆಲ್ಲ ನೀವು ನೋಡೋಕೆ ಹೋದರೆ ಈ ಆರ್ ಎಕ್ಸ್ ಹಂಡ್ರೆಡು ಒಂದೇ ಕಾಲೇಜ್ ಹುಡುಗರು ಇಲ್ಲ ಕಳ್ಳಕಾಕರು ಯೂಸ್ ಮಾಡ್ತಾ ಇರ್ತಾರೆ. ಇನ್ನು ಯಾವುದೇ ಒಂದು ಚೇಸಿಂಗ್ ಸೀನ್ ನೋಡ್ತಂದ್ರೂ ನೀವು ಎಸ್ ಡಿ ಬೈಕನ್ನು ನೋಡ್ಬೋದು. ಇನ್ಯಾವುದೋ ಪೊಲೀಸ್ ಆಫೀಸರ್ ಅಂತ ಒಂದು ಇತ್ತು ಅಂತ ಹೇಳಿದ್ರೆ ಅದರೊಳಗೆ ರಾಯಲ್ ಎನ್ಫೀಲ್ಡಿಂದು ಬುಲೆಟ್ ಸೀರೀಸ್ ಬೈಕ್ಗಳು ನೀವು ನೋಡ್ಬೋದು. ಸೊ ಹಾಗಾಗಿ ಆವಾಗಿನ ಕಾಲದಲ್ಲಿ ಇದ್ದಂಥ ಕ್ರೇಜ್ ಇರೋಂಥ ಬೈಕ್ಗಳನ್ನು ಈಗಲೂ ಕೂಡ ಮೇಂಟೈನ್ ಮಾಡಿ ಈಗಲೂ ಕೂಡ ರೀಸ್ಟೋರ್ ಮಾಡೋಂಥ ಜನಗಳನ್ನು ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ, ಪ್ರೌಡ್ ಫೀಲಿಂಗ್ ಆಗುತ್ತೆ. ಇನ್ನೊಂದು ವಿಷಯ ಹೇಳೋದು ಮರ್ತೆ ಸ್ನೇಹಿತರೆ, ಸೊ ಇದರಲ್ಲಿರೋಂಥದ್ದು ಸ್ಟಾಕ್ ಹ್ಯಾಂಡಲ್ಸ್. ಸೊ ನೀವು ಆರ್ ಡಿ ಹ್ಯಾಂಡ್ಲು ಅಂತ ವೈಡರ್ ಬರ್ತಾ ಇತ್ತು, ಬಟ್ ಇದರೊಳಗಿರೋಂಥದ್ದು ಒರಿಜಿನಲ್ ಸ್ಟಾಕ್ ಹ್ಯಾಂಡಲ್. ನೋಡೋಕ್ಕೊಂಥರ ಕೂತ್ಕೊಂಡು ಕಂಫರ್ಟಬಲ್ ಆಗಿ ಹೊಡೆಯೋ ಆ್ಯಂಗಲ್ ನಿಮಗೆ ಸಿಗತ್ತೆ.
ಬರೀ ಇಂಥದೆಯಾ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಬೈಕ್ಗಳ ಬಗ್ಗೆ, ಅಡ್ವೆಂಚರ್ ಟ್ರಿಪ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ have A safe ride.